ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ನಾನು ಬಾಂಬೆ ರವಾನ ತಗೋತಾ ಇದ್ದೀನಿ. ಇದನ್ನು ಮೊದಲಿಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ತುಪ್ಪನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬೇಕಂದರೆ ಆಯಿಲ್ ಕೂಡ ಹಾಕಿ ಫ್ರೈ ಮಾಡ್ಕೋಬಹುದು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಟೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಥರ. ನಾನು ಇದನ್ನು ಒಂದು ಗ್ಲಾಸ್ ಮೆಜರ್ಮೆಂಟ್ ಮಾಡಿ ತಗೋತಾ ಇದ್ದೀನಿ, ಯಾಕಂದರೆ ನಾವು ಅಷ್ಟೇ ಸಕ್ಕರೆಯನ್ನು ಕೂಡ ಹಾಕಬೇಕು. ಈಗ ನಾನು ಸ್ವಲ್ಪ ಕಡಿಮೆ ಒಂದು ಗ್ಲಾಸ್ ಸಕ್ಕರೆನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನೀರು ಹಾಕಬೇಕು. ನೀರು ನಾವು ಎಷ್ಟು ಹಾಕೋದು ಅಂದರೆ ಈ ಸಕ್ಕರೆ ಎಷ್ಟು ಮುಳುಗುತ್ತೆ ಅಷ್ಟೇ ನಾವು ನೀರನ್ನು ಹಾಕಬೇಕು. ಜಾಸ್ತಿ ಆದರೆ ಆನ್ ತುಂಬ ತೆಳು ಆಗಿಬಿಡುತ್ತೆ. ಅದಕ್ಕೆ ಇವಾಗ ನೋಡಿ, ಸಕ್ಕರೆ ಮುಳುಗುವಷ್ಟೇ ನಾನು ನೀರನ್ನು ಹಾಕಿದ್ದೀನಿ. ಇಷ್ಟು ಹಾಕಿಬಿಟ್ಟು ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆನ್ ಬೇಗ ಬರುತ್ತೆ. ರವೆ ಮತ್ತು ಸಕ್ಕರೆಯನ್ನು ಮೆಜರ್ಮೆಂಟ್ ಮಾಡಿ ತಗೊಳ್ಳೋದ್ರಿಂದ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಆನ್ ಬಂದಿದೆ ಅಂತ ನೋಡೋಣ ಬನ್ನಿ. ಈ ಥರ ಸ್ವಲ್ಪ ಬಟ್ಟೆಗೆ ಹಚ್ಚಿಬಿಟ್ಟು ಹೀಗೆ ಒಂದೇ ಬಂದಿದ್ದರೆ ಅದು ಆನ್ ಬಂದಿದೆ ಅಂತ ಅರ್ಥ. ಇವಾಗ ಗ್ಯಾಸ್ ಆಫ್ ಮಾಡಬೇಕು. ಆನ್ ಮಾಡಿದರೆ ಇದ್ದರೆ ಅದು ತುಂಬ ಗಟ್ಟಿಯಾಗಿ ಬಿಡುತ್ತೆ, ಉಂಡೆ ಕಟ್ಟಲು ಬರಲ್ಲ. ಅದಕ್ಕೆ ಈಗ ನಾವು ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಮ್ಮೆಲೆ ಎಲ್ಲನೂ ಹಾಕಿದರೆ ಅದು ಗಂಟು ಗಂಟಾಗಿ ನೀಟಾಗಿ ಬರೋದಿಲ್ಲ. ಹೀಗೆ ಮಾಡೋದ್ರಿಂದ ರವಾನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹೀಗೆ ಸ್ವಲ್ಪ ಸ್ವಲ್ಪ ರವಾನ ಹಾಕ್ಕೊಂಡು ನಾವು ಮಿಕ್ಸ್ ಕೊಡಬೇಕು. ಇದರಲ್ಲಿ ನಾವು ಏಲಕ್ಕಿನೂ ಸಹ ಫ್ಲೇಮ್ಗೋಸ್ಕರ ಹಾಕ್ಬೋದು. ಇದು ಸ್ವಲ್ಪ ಸಾಫ್ಟ್ ಆದರೆ ಚಿಕ್ಕ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ಇದನ್ನು ರವೆ ಎಲ್ಲನೂ ಹಾಕ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ಹೊತ್ತು ಮಿಕ್ಸ್ ಕೊಡಬೇಕು. ರವೆ ಉಂಡೆ ಅಂದರೆ ಸ್ವಲ್ಪ ಎಲ್ಲರಿಗೂ ಜಾಸ್ತಿನೇ ಇಷ್ಟ ಆಗುತ್ತೆ. ಇದನ್ನು ಸ್ವಲ್ಪ ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟು ಇದನ್ನು ಇದರಲ್ಲಿ ಸ್ವಲ್ಪ ಎಲ್ಲನೂ ಕೈಲೇ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ಸ್ವಲ್ಪ ಗಂಟಿದ್ರೂ ಸಹ ಅದನ್ನು ನಾವು ಈ ಥರ ತಿಕ್ಕಿ ತಿಕ್ಕಿ ಕೈಯಲ್ಲಿ ಉಂಡೆನ ಕಟ್ಕೋಬೇಕು. ಹೀಗೆ ಹೀಗೆ ಮಾಡಿ ಕಟ್ಟಿದರೆ ಉಂಡೆ ತುಂಬ ಸಾಫ್ಟ್ ಮತ್ತು ಕಲರು ಅದಕ್ಕೆ ಫುಲ್ ವೈಟ್ ಕಲರ್ ಬರುತ್ತೆ. ಇದನ್ನು ಮಾಡೋದು ಕೂಡ ಅಷ್ಟೇ ಸುಲಭ. ನೋಡಿ, ಈ ಥರ ಉಂಡೆ ರೆಡಿಯಾಗಿದೆ. ಹೀಗೆ ನಾವು ಎಲ್ಲವನ್ನು ಮತ್ತೆ ಕಟ್ಕೋಬೇಕು. ಇವಾಗ ರವೆ ಉಂಡೆ ರೆಡಿ ಆಯಿತು ನೋಡಿ. ನೀವು ಟ್ರೈ ಮಾಡಿ.